ಶ್ರೀ ಗುರುಭ್ಯೋ ನಮಃ. ತ್ರಿಮೂರ್ತಿರೂಪಿಣೆ ದತ್ತಾತ್ರೇಯಾಯ ನಮಃ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಶ್ರೀ ಗುರುಚರಿತ್ರೆ ಅಧ್ಯಾಯ ನಾಲ್ಕು. ಶ್ರೀ ದತ್ತಗುರುಗಳ ಅವತಾರ. ನಾಮಧಾರಕನ ಪ್ರಶ್ನೆಗೆ ಸಂತೋಷದಿಂದ ಸಿದ್ಧಯೋಗೀಶ್ವರರು ಹೀಗೆ ಉತ್ತರಿಸಿದರು. ಪ್ರಿಯ ಶಿಷ್ಯನೇ, ಕೇಳು. ಮೊದಲು ನಾನು ನಿನಗೆ ಬ್ರಹ್ಮಾಂಡವು ಸೃಷ್ಟಿತವಾದ ಪರಿಯನ್ನು ಹೇಳುತ್ತೇನೆ ಎಂದರು. ಮೊದಲು ಎಲ್ಲ ವಿಶ್ವವು ನೀರಿನಿಂದ ಆವೃತವಾಗಿದ್ದಿತು. ಭಗವಾನ್ ಮಹಾವಿಷ್ಣು ಆಪೋವೈ ನಾರಾಯಣಾಯ ಎಂಬ ಶ್ರುತಿವಾಕ್ಯದಂತೆ ಎಲ್ಲ ಕಡೆ ವ್ಯಾಪಿಸಿದ್ದರು. ಪರಿಪೂರ್ಣ ಪುರುಷನಾದ ಆತನು ಜಗತ್ತನ್ನು ಸೃಷ್ಟಿಸುವ ಸಂಕಲ್ಪವನ್ನು ಕೈಗೊಂಡು ಬಂಗಾರ ವರ್ಣದ ದಿವ್ಯವಾದ ಅಂಡವೊಂದನ್ನು ನಿರ್ಮಿಸಿದನು. ಇದು ರಜೋಗುಣದಿಂದ ಕೂಡಿ ಬ್ರಹ್ಮಾಂಡ ಎನಿಸಿತು. ಇದು ದೇವತೆಗಳ ಕಾಲಮಾನದಂತೆ ಒಂದು ವರ್ಷ ಕಳೆದ ನಂತರ ಸೀಳಿ ಆಕಾಶ ಭೂಮಿ ಎಂಬ ಎರಡು ಭಾಗವಾಯಿತು. ಬ್ರಹ್ಮದೇವನು ಹದಿನಾಲ್ಕು ಲೋಕ, ಹತ್ತು ದಿಕ್ಕು, ಕಾಲ ಹಾಗೂ ಕಾಮ ಕ್ರೋಧ ಮುಂತಾದ ಭಾವನೆಗಳು ಹುಟ್ಟಿದವು. ಬ್ರಹ್ಮದೇವನು ಸೃಷ್ಟಿ ಕಾರ್ಯಕ್ಕಾಗಿ ಮರೀಚ, ಅತ್ರಿ, ಕಶ್ಯಪ, ಜಮದಗ್ನಿ ಮೊದಲಾದ ಏಳು ಜನ ಪ್ರಜಾಪತಿಗಳನ್ನು ಸೃಷ್ಟಿ ಮಾಡಿದನು. ಇವರಲ್ಲಿ ಎಲ್ಲರೂ ಪರಮಜ್ಞಾನಿಗಳಾಗಿದ್ದು ಅತ್ರಿ ಋಷಿಗಳಿಂದ ಗುರುಪರಂಪರೆಯ ಪ್ರಾರಂಭವಾಯಿತು. ಅತ್ರಿ ಋಷಿಗಳ ಪತ್ನಿ ಅನಸೂಯಾದೇವಿಯು ಮಹಾಪತಿವ್ರತೆಯಾಗಿದ್ದಳು. ಒಮ್ಮೆ ದೇವಸಭೆಯಲ್ಲಿ ಇಂದ್ರನೇ ಮೊದಲಾದ ದೇವತೆಗಳು ತ್ರಿಮೂರ್ತಿಗಳ ಮುಂದೆ ಅನಸೂಯೆಯ ಪಾತಿವ್ರತ್ಯ ಮಹಿಮೆಯನ್ನು ಕೊಂಡಾಡಿದರು. ಆಕೆಯು ಶಾಪಾನುಗ್ರಹ ಶಕ್ತಳೆಂದು ಬಣ್ಣಿಸಿದರು. ಇದರಿಂದ ತ್ರಿಮೂರ್ತಿಗಳಿಗೆ ಸಂದೇಹ ಮೂಡಿ ಬಂದು ಆಕೆಯನ್ನು ಪರೀಕ್ಷಿಸಲು ನಿರ್ಧರಿಸಿ ಅತ್ರಿ ಋಷಿಗಳ ಆಶ್ರಮಕ್ಕೆ ಮಾನವ ರೂಪಧಾರಿಗಳಾಗಿ ಆಗಮಿಸಿದರು. ಅವರು ಬಂದಾಗ ಅತ್ರಿ ಋಷಿಗಳು ಆಹ್ನಿಕಕ್ಕಾಗಿ ನದೀ ತೀರಕ್ಕೆ ಹೋಗಿದ್ದರು. ಆಶ್ರಮದಲ್ಲಿದ್ದ ಅನಸೂಯಾದೇವಿಯನ್ನು ಕುರಿತು, ತಾಯಿ, ನಮಗೆ ತುಂಬ ಹಸಿವಾಗಿದೆ, ಆದ್ದರಿಂದ ಇಚ್ಛಾಭೋಜನವನ್ನು ಮಾಡಿಸು ಎಂದು ಕೇಳಿದರು. ಅಭ್ಯಾಗತರನ್ನು ಕಂಡು ಆಕೆಗೆ ಸಂತೋಷವಾಯಿತು. ಆಕೆಯು ಅವರನ್ನು ಸ್ವಾಗತಿಸಿ ಪಾದ್ಯವನ್ನು ನೀಡಿ ಆಸನವನ್ನಿತ್ತು ಉಪಚರಿಸಿ ಅಡುಗೆಯನ್ನು ಸಿದ್ಧಪಡಿಸಿದಳು. ಮೂವರಿಗೂ ಪ್ರತ್ಯೇಕವಾಗಿ ಅವರವರು ಬಯಸಿದ ಅಡುಗೆಯನ್ನು ಬಡಿಸಿ ತುಪ್ಪವನ್ನು ಬಡಿಸಲು ಆಕೆಯು ಬಂದಳು. ಆಗ ಅವರು, ಹೇ ಋಷಿಪತ್ನಿ, ನೀನು ವಿವಸ್ತ್ರಳಾಗಿ ಭೋಜನವನ್ನು ಬಡಿಸಿದರೆ ಮಾತ್ರ ನಾವು ಊಟ ಮಾಡುತ್ತೇವೆ ಎಂದು ನಿರ್ಲಜ್ಜೆಯಿಂದ ಹೇಳಿದರು.
ಅಭ್ಯಾಗತರ ಕೋರಿಕೆಯನ್ನು ಕೇಳಿ ಕ್ಷಣಕಾಲ ಆಕೆಯು ಚಿಂತಾಕ್ರಾಂತಳಾದಳು. ಒಂದು ಕಡೆ ಸ್ತ್ರೀಧರ್ಮ, ಇನ್ನೊಂದು ಕಡೆ ಅಭ್ಯಾಗತರ ಕೋರಿಕೆ. ಈ ಮಧ್ಯೆ ಸಿಲುಕಿದ ಆಕೆಯು ಹೀಗೆ ಯೋಚಿಸಿದಳು: ನನ್ನ ಮನಸ್ಸು ನಿರ್ಮಲವಾದುದು. ನನಗೆ ನನ್ನ ಪತಿಯ ತಪಸ್ಸಿನ ಬೆಂಬಲವಿದೆ. ಈ ಕ್ಷುಲ್ಲಕ ಬೇಡಿಕೆಯನ್ನು ನಾನೇಕೆ ತಿರಸ್ಕರಿಸಲಿ ಎಂದುಕೊಂಡು ತನ್ನ ಪತಿಯ ಚರಣಗಳನ್ನು ಸ್ಮರಿಸಿ ವಿವಸ್ತ್ರಳಾಗಿ ಅಭ್ಯಾಗತರಿಗೆ ಬಡಿಸುವ ಮುನ್ನ ಈ ಮೂವರು ನನ್ನ ಶಿಶುಗಳಾಗಲಿ ಎಂದುಕೊಂಡಳು. ಆಕೆಯು ಅಭ್ಯಾಗತರ ಬಳಿಗೆ ಬರುವಷ್ಟರಲ್ಲಿ ಆ ಸ್ಥಳದಲ್ಲಿ ಮೂರು ಸುಂದರ ಶಿಶುಗಳಿದ್ದವು. ಆಕೆಯು ವಸ್ತ್ರವನ್ನು ಧರಿಸಿ ಆ ಮಕ್ಕಳಿಗೆ ಮೊಲೆಯೂಡಿಸಿ ಅವುಗಳ ಹಸಿವು ತಣಿಸಿ ತೊಟ್ಟಿಲಲ್ಲಿ ಮಲಗಿಸಿ ಲಾಲಿ ಹಾಡಿದಳು. ಅಷ್ಟು ಹೊತ್ತಿಗೆ ಮಧ್ಯಾಹ್ನ ಸಮಯವಾಗಿತ್ತು. ಆಶ್ರಮಕ್ಕೆ ಹಿಂದಿರುಗಿದ ಅತ್ರಿ ಮಹರ್ಷಿಗಳು ಮೂರು ಶಿಶುಗಳನ್ನು ನೋಡಿ ಆಶ್ಚರ್ಯಗೊಂಡರು. ಪತ್ನಿಯಿಂದ ನಡೆದ ಸಂಗತಿ ತಿಳಿದು ಯೋಗದೃಷ್ಟಿಯಿಂದ ನೋಡಿದಾಗ ಈ ಶಿಶುಗಳು ತ್ರಿಮೂರ್ತಿಗಳೆಂದು ತಿಳಿದುಬಂತು. ಭಕ್ತಿಯಿಂದ ತ್ರಿಮೂರ್ತಿಗಳಿಗೆ ನಮಿಸಿದರು. ಪತ್ನಿಯ ದಿವ್ಯ ಸಾಮರ್ಥ್ಯಕ್ಕೆ ಮುದಗೊಂಡ ಅತ್ರಿ ಮಹರ್ಷಿಗಳು, ದೇವಿ, ನಿನ್ನ ಪಾತಿವ್ರತ್ಯಕ್ಕೆ ಮೆಚ್ಚಿದ್ದೇನೆ, ವರವನ್ನು ಬೇಡು ಎಂದರು. ಆಗ ಆಕೆಯು, ಸ್ವಾಮಿ, ಈ ತ್ರಿಮೂರ್ತಿಗಳು ನನ್ನ ಮಕ್ಕಳಾಗಿ ಶಿಶುರೂಪದಿಂದ ಇಲ್ಲೇ ಉಳಿಯುವಂತಾಗಲಿ ಎಂದು ಬೇಡಿದಳು. ಋಷಿಪತ್ನಿಯ ಮಾತನ್ನು ಕೇಳಿದ ತ್ರಿಮೂರ್ತಿಗಳು, ಅಮ್ಮ, ನಿಮ್ಮಿಚ್ಛೆಯಂತೆಯೇ ಆಗಲಿ ಎಂದು ವಚನ ನೀಡಿದರು. ಅವರು ಋಷ್ಯಾಶ್ರಮದಲ್ಲೇ ಉಳಿದರು. ಬ್ರಹ್ಮನು ಚಂದ್ರನ ರೂಪವನ್ನು ಧರಿಸಿ, ವಿಷ್ಣುವು ದತ್ತರೂಪಿಯಾಗಿ, ಶಿವನು ದೂರ್ವಾಸ ಮುನಿಯಾದರು. ಹೀಗೆ ತ್ರಿಮೂರ್ತಿಗಳು ಅತ್ರಿಪುತ್ರರಾದರು. ಕೆಲವು ದಿನಗಳ ನಂತರ ಚಂದ್ರನು ತಾಯಿಯ ಆಶೀರ್ವಾದ ಪಡೆದು ನಭೋಮಂಡಲಕ್ಕೆ ಹೋದನು. ದೂರ್ವಾಸರು ತಪಸ್ಸಿಗೆ ಹೊರಟರು. ದತ್ತನು ತ್ರಿಮೂರ್ತಿ ಸ್ವರೂಪನಾಗಿ ಆಶ್ರಮದಲ್ಲೇ ಉಳಿದನು. ಮಹಾವಿಷ್ಣುವಿನ ಈ ಅವತಾರವೇ ಗುರುಪೀಠದ ಆದಿಪುರುಷನಾದ ದತ್ತಾತ್ರೇಯನಾಗಿದ್ದಾನೆ. ಹೀಗೆ ನುಡಿದ ಸಿದ್ಧ ಯೋಗೀಶ್ವರರ ಮಾತುಗಳಿಂದ ನಾಮಧಾರಕನಿಗೆ ಪರಮಭಕ್ತಿಯುಂಟಾಯಿತು. ಹೇ ಕೃಪಾಸಿಂಧು ಯೋಗೀಶ್ವರ, ನಿಮಗೆ ಜಯವಾಗಲಿ. ನಿಮ್ಮಿಂದ ನನ್ನಲ್ಲಿ ದಿವ್ಯಜ್ಞಾನವು ಉದಯವಾಗಿದೆ. ಶ್ರೀ ದತ್ತದೇವನ ದಿವ್ಯ ಚರಿತ್ರೆಯನ್ನು ಹಾಗೂ ಮೂರು ಅವತಾರಗಳ ಕಥೆಯನ್ನು ದಯಮಾಡಿ ನನಗೆ ನಿರೂಪಿಸಿ ಎಂದು ಕೇಳಿದನು ಎಂಬಲ್ಲಿಗೆ ಶ್ರೀ dattaguru ಗಳ ಅವತಾರ ಎಂಬ ಶ್ರೀ ಗುರುಚರಿತ್ರೆಯ ನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಗುರುಭ್ಯೋ ನಮಃ.